ನಮಸ್ಕಾರ, VIDWATH ACADEMY YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಈಗೇನು ಸೆಕೆಂಡ್ ರೌಂಡು ಪ್ರಾವಿಷನಲ್ ರಿಸಲ್ಟ್ ಬಂದಿದೆ, ಇನ್ನೇನು ಇವತ್ತ ಅಥವಾ ನಾಳೆ ಅದರ ಫೈನಲ್ ರಿಸಲ್ಟ್ ಕೂಡ ಬರುತ್ತೆ. ಇದಾದ ನಂತರ ಬರ್ತಕ್ಕಂಥದ್ದೇ ಮಾಪಪ್ ರೌಂಡು. ಹಾಗಾದರೆ ಮಾಪಪ್ ರೌಂಡಲ್ಲಿ ಯಾರ್ಯಾರೆಲ್ಲ ಭಾಗವಹಿಸ್ಬೋದು, ಯಾರ್ಯಾರು ಭಾಗವಹಿಸ್ಲಿಕ್ಕೆ ಆಗೋದಿಲ್ಲ ಎಂಬತಕ್ಕಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಯಾರ್ಯಾರೆಲ್ಲ ಭಾಗವಹಿಸ್ಬೋದು ಅಥವಾ ಯಾರು ಭಾಗವಹಿಸೋಕ್ಕಾಗಲ್ಲ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ತಾವು ಗಮನಿಸ್ತಾ ಇದ್ದೀರಿ ಸ್ನೇಹಿತರೆ, ಈಗ first round first round choice one ಕೊಟ್ಟಿದ್ದೀರಿ. ಫಸ್ಟ್ ರೌಂಡು ಚಾಯ್ಸ್ ಒನ್ ಕೊಟ್ಟಿರ್ತಕ್ಕಂಥವ್ರು ಚಾಯ್ಸ್ ಒನ್ ಕೊಟ್ಟಿರ್ತೀರಿ, ಕೊಟ್ಟು ಕಾಲೇಜ್ಗೆ ಜಾಯಿನ್ ಆಗಿರ್ತೀರಿ, ಭಾಗವಹಿಸೋಕ್ಕಲ್ಲ. ಅಥವಾ ಚಾಯ್ಸ್ ಒನ್ ಕೊಟ್ಟು ಜಾಯಿನ್ ಆಗಿಲ್ಲ, ಭಾಗವಹಿಸೋಕ್ಕಲ್ಲ. ಚಾಯ್ಸ್ ಒನ್ ಕೊಟ್ಟು ಕ್ಯಾನ್ಸಲ್ ಮಾಡ್ಕೊಂಡಿದ್ದೀರಿ. ಸೊ ನೀವು ಯಾರೂ ಕೂಡ ಮಾಪಪ್ ರೌಂಡಲ್ಲಿ ಭಾಗವಹಿಸ್ಲಿಕ್ಕೆ ಅರ್ಹತೆ ಇರೋದಿಲ್ಲ. ಎಸ್, ಓಕೆ, ಸೀಟ್ ಸಿಕ್ಕಿದೆ ಫಸ್ಟ್ ರೌಂಡಲ್ಲಿ, ಚಾಯ್ಸ್ ಟೂ ಕೊಟ್ಟು ಅಪ್ಗ್ರೇಡೇಷನಿಗೆ ಕೊಟ್ಟಿದ್ರಿ, ಫೀಸನ್ನು ಕಟ್ಟಿಲ್ಲ ಅಥವಾ ಸೀಟ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀರಿ, ನೀವು ಕೂಡ ಭಾಗವಹಿಸೋಕ್ಕಾಗಲ್ಲ. ಚಾಯ್ಸ್ ಫೋರ್ ಕೊಟ್ಟಿರ್ತಕ್ಕಂಥವ್ರಂತೂ ಇಡೀ ಈ ಒಂದು ಪ್ರಕ್ರಿಯೆಯಿಂದಲೇ, ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದಲೇ ಹೊರಗೋಗಿರ್ತಾರೆ, ಹಾಗಾಗಿ ಅವರು ಕೂಡ ಭಾಗವಹಿಸೋಕ್ಕಾಗಲ್ಲ. Next, allotted but not given choice. First ರೌಂಡಲ್ಲಿ seat ಸಿಕ್ಕಿತ್ತು, ಬಟ್ ನೀವು choice one, choice two, choice three, choice four ಏನೂ ಕೊಡಲಿಲ್ಲ, ಆದರೂ ನೀವು ಕೂಡ ಭಾಗವಹಿಸೋಕ್ಕೆ ಬರಲ್ಲ. Option given but not allotted any seat. ನೀವು ಫಸ್ಟ್ ರೌಂಡಲ್ಲಿ ಚಾಯ್ಸ್ ಕೊಟ್ಟಿದ್ರಿ, ಬಟ್ ಯಾವುದೇ ಸೀಟ್ ಅಲಾಟ್ ಆಗಿಲ್ಲ, ನೀವು ಭಾಗವಹಿಸ್ಲಿಕ್ಕೆ ಅವಕಾಶ ಇದೆ, ಇನ್ನೂ ಕೂಡ ಮುಂದುವರೆದಿದೆ. ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ ಕಾರಣಕ್ಕೋಸ್ಕರ ಭಾಗವಹಿಸೋಕ್ಕಾಗಲ್ಲ ಅಂತಲ್ಲ, ಒಟ್ಟು ಇದು ಫಸ್ಟ್ ರೌಂಡಿಗೆ ಸಂಬಂಧಪಟ್ಟಂತೆ. ಸೆಕೆಂಡ್ ರೌಂಡಿಗೆ ಬರೋಣ. ನೋಡಿ, ಸೆಕೆಂಡ್ ರೌಂಡಿಗೆ ಬಂದಂಥ ಒಂದು ಸಂದರ್ಭದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, choice two of first round upgraded. ನೀವು ಚಾಯ್ಸ್ ಟೂ ಕೊಟ್ಟಿದ್ರಿ, ನಿಮ್ಗೆ ಯಾವುದೋ ಒಂದು ಆಪ್ಷನ್ ತ್ರೀ ಬಂದಿತ್ತು, ಸೆಕೆಂಡ್ ರೌಂಡಲ್ಲಿ ಆಪ್ಷನ್ ಟೂನ ಒನ್ನ ಬಂದಿದೆ, ಅಪ್ಗ್ರೇಡ್ ಆಗಿದೆ, ಭಾಗವಹಿಸೋಕ್ಕೆ ಬರೋದಿಲ್ಲ. Retained same seat joined, upgrade ಆಗಲಿಲ್ಲ, ಸೇಮ್ ಸೀಟೇ ಉಳ್ಕೊಂತು, ಜಾಯಿನ್ ಆಗಿದ್ದೀರಿ, ಭಾಗವಹಿಸೋಕ್ಕಾಗಲ್ಲ. Not joined, ಏನೋ ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿತ್ತಲ್ಲ ಆ ಸೀಟೇ ಇತ್ತು, ನೀವು ಜಾಯ್ನ್ ಆಗಲಿಲ್ಲ, ಆದರೂ ಕೂಡ ನೀವು ಮಾಪಪ್ಪಲ್ಲಿ ಭಾಗವಹಿಸೋಕ್ಕಾಗಲ್ಲ. ಸೀಟ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀರಿ, ನೀವು ಕೂಡ ಮಾಪಪ್ಪಲ್ಲಿ ಭಾಗವಹಿಸೋಕ್ಕಾಗಲ್ಲ. Choice three of first round, first ರೌಂಡಲ್ಲಿ choice three ಕೊಟ್ಟಿದ್ರಿ, but second ರೌಂಡಲ್ಲಿ ಏನಾಗಿದೆ, ಸೀಟ್ ಅಲಾಟ್ ಆಗಿದೆ ನಿಮಗೆ. ಫಸ್ಟ್ ರೌಂಡಲ್ಲಿ ಚಾಯ್ಸ್ ತ್ರೀ ಕೊಟ್ಟಿದ್ರಿ, ಫಸ್ಟ್ ರೌಂಡಲ್ಲಿ ಬೇ ಸಿಕ್ಕಿದಂಥ ಸೀಟ್ ಬೇಡ ಅಂಥೇಳಿ, ಈ ಸೆಕೆಂಡ್ ರೌಂಡಲ್ಲಿ ಸೀಟು ಅಲಾಟ್ ಆಗಿದೆ.
ಜಾಯ್ನ್ ಆಗಿದ್ದೀರಿ, ಭಾಗವಹಿಸೋಕ್ಕಾಗಲ್ಲ. ನೀವು ಜಾಯ್ನ್ ಆಗಲೇ ಇಲ್ಲ, ಸೀಟ್ ಅಲಾಟ್ ಆದರೂ ಕೂಡ ಸೆಕೆಂಡ್ ರೌಂಡಲ್ಲಿ, ಸೊ ನೀವು ಮಾಪಪ್ಪಲ್ಲಿ ಭಾಗವಹಿಸೋಕ್ಕಾಗಲ್ಲ. ಸೀಟ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀರಿ, ಆದರೂ ಕೂಡ ಮಾಪಪ್ಪಲ್ಲಿ ಭಾಗವಹಿಸೋಕ್ಕಾಗಲ್ಲ. ನೋಡಿ, choice three of first round, first ರೌಂಡಲ್ಲಿ ನೀವು ಚಾಯ್ಸ್ ತ್ರೀ ಕೊಟ್ಟಿದ್ದೀರಿ, ಬಟ್ ಸೆಕೆಂಡ್ ರೌಂಡಲ್ಲಿ ನಿಮ್ಗೆ ಯಾವುದೇ ಸೀಟು ಅಲಾಟ್ ಆಗಿಲ್ಲ, ನೀವು ಮಾಪಪ್ ರೌಂಡಲ್ಲಿ ಭಾಗವಹಿಸ್ಬೋದು. ಯಾಕೆಂದರೆ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿತ್ತು, ಬಟ್ ನನಗೆ ಆ ಸೀಟ್ ಬೇಡವೇ ಬೇಡ ಅಂತೇಳಿ ಅದು ಸೀಟ್ ಕ್ಯಾನ್ಸಲ್ ಮಾಡ್ಕೊಂಡು ಚಾಯ್ಸ್ ತ್ರೀ ಕೊಟ್ಟು ಸೆಕೆಂಡ್ ರೌಂಡಲ್ಲಿ ಭಾಗವಹಿಸಿದ್ರಿ. ಬಟ್ ಚ ಸೆಕೆಂಡ್ ರೌಂಡಲ್ಲಿ ಯಾವುದೇ ಸೀಟ್ ಅಲಾಟ್ ಆಗಿಲ್ಲ, ಹಾಗಾಗಿ ನೀವು ಭಾಗವಹಿಸ್ಬೋದು ಮಾಪಪ್ ರೌಂಡಲ್ಲಿ. Freshly allotted in second round, first ರೌಂಡಲ್ಲಿ ಯಾವುದೂ ಸೀಟ್ ಸಿಕ್ಕಿಲ್ಲ, ಹಂಗಾಗಿ ನೀವು choice one two three four ಏನು ಕೊಡೋ ಪ್ರಶ್ನೆನೇ ಬರಲ್ಲ, ಡೈರೆಕ್ಟ್ ಸೆಕೆಂಡ್ ರೌಂಡಿಗೆ ಬಂದಿದ್ರಿ. ನಿಮಗೆ ಸೆಕೆಂಡ್ ರೌಂಡಲ್ಲಿ ಅಲಾಟ್ ಆಗಿದೆ, ಸೀಟ್ ಅಲಾಟ್ ಆಗಿದೆ, ಕೆಲವರು ಜಾಯಿನ್ ಆಗಿದ್ದೀರಿ, ನೀವು ಮಾಪಪ್ಪಲ್ಲಿ ಭಾಗವಹಿಸೋಕ್ಕಾಗೋದಿಲ್ಲ. Not joined, seat allot ಆಗಿತ್ತು ಬಟ್ ನೀವು ಜಾಯಿನ್ ಆಗಲಿಲ್ಲ, ನೀವು ಕೂಡ ಮಾಪಪ್ಪಲ್ಲಿ ಭಾಗವಹಿಸೋಕ್ಕಾಗಲ್ಲ. ಸೀಟ್ ಕ್ಯಾನ್ಸಲ್ ಮಾಡ್ಕೊಂಡ್ರಿ, ಸೀಟ್ ಅಲಾಟ್ ಆಗಿತ್ತು, ನೀವು ಕ್ಯಾನ್ಸಲ್ ಮಾಡ್ಕೊಂಡಿದ್ರಿ, ನೀವು ಮಾಪಪ್ ರೌಂಡಲ್ಲಿ ಭಾಗವಹಿಸೋಕ್ಕಾಗಲ್ಲ. Next, not given options both in first and second round. ನೀವು ಯಾರೂ ಕೂಡ ಆಪ್ಷನ್ ಕೊಡದೇ ಇರ್ತಕ್ಕಂಥವ್ರು ಇಲ್ಲಿ ಭಾಗವಹಿಸೋಕ್ಕಾಗಲ್ಲ. ಅಂದರೆ ಆಪ್ಷನ್ನೇ ನೀವು ಎಂಟ್ರಿ ಮಾಡಿಲ್ಲ ಅಂದಮೇಲೆ ಮಾಪಪ್ ರೌಂಡಲ್ಲಿ ಭಾಗವಹಿಸೋ ಪ್ರಶ್ನೆ ಬರೋದಿಲ್ಲ. ನೆಕ್ಸ್ಟ್, not allotted, second ರೌಂಡಲ್ಲಿ seat allot ಆಗಿಲ್ಲ, ನೀವು ಭಾಗವಹಿಸ್ಬೋದು. ನೀವು ಫಸ್ಟ್ ರೌಂಡಲ್ಲೂ ಸೀಟ್ ಅಲಾಟ್ ಆಗಿಲ್ಲ, ಸೆಕೆಂಡ್ ರೌಂಡಲ್ಲೂ ಸೀಟ್ ಅಲಾಟ್ ಆಗಿಲ್ಲ, ಸೊ ಅಂಥವರು ಇಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಇದೆ. ಮತ್ತೆ ಯಾರ್ಯಾರು ಭಾಗವಹಿಸ್ಬೋದು ಅಂತೇಳಿ ಇಲ್ಲಿ ಗಮನಿಸ್ತಾ ಇದ್ದೀರಿ. Candidates who have been allotted dental seat through K E A can participate for selection of medical seat only but not dental seat again. ನಿಮಗೆ ಡೆಂಟಲ್ ಸೀಟು ಅಲಾಟ್ ಆಗಿದೆ, ನೀವು ಜಾಯ್ನ್ ಆಗಿದ್ದೀರಿ, ಆದರೂ ಕೂಡ ನೀವು ಮೆಡಿಕಲ್ ಮಾಪಪ್ ರೌಂಡಲ್ಲಿ ಭಾಗವಹಿಸ್ಬೋದು, ಆದರೆ ಡೆಂಟಲ್ ಮಾಪಪ್ ರೌಂಡಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ. Candidates has to pay the specified caution deposit and fees before participating in the mop-up round. Mop-up ರೌಂಡಲ್ಲಿ ಭಾಗವಹಿಸೋದಕ್ಕಿಂತ ಮೊದಲು ಕಾಷನ್ ಡೆಪಾಸಿಟನ್ನು ನೀವು ಕಟ್ಟಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಶೆಡ್ಯೂಲ್ ಮತ್ತು ಗೈಡ್ಲೈನ್ಸನ್ನು ನಂತರದಲ್ಲಿ ಕೆ ಇ ಎ ವೆಬ್ಸೈಟ್ನಲ್ಲಿ ಬಿಡ್ತಾರೆ. ಧನ್ಯವಾದಗಳು.